ಸ್ನೇಹಿತರೆ ನಮಸ್ಕಾರ. ನಮ್ಮಲ್ಲೊಂದು ಗಾದೆ ಮಾತಿದೆ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಕೊನೆ ಇಲ್ಲ ಅಂತ. ಇದನ್ನ ನಿಜವೆಂದು ಸಾಬೀತುಪಡಿಸುತ್ತಲೇ ಆಡಳಿತ ನಡೆಸುತ್ತಿರುವುದು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ BJP ಸರ್ಕಾರ. ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನ ತಂದು ಎಲ್ಲರ ಖಾತೆಗೆ ಹದಿನೈದು ಲಕ್ಷ ಹಣ ಹಾಕೋದಾಗಿ ಮಹಾ ಸುಳ್ಳೊಂದನ್ನ ಹೇಳುತ್ತಲೇ ಅಧಿಕಾರಕ್ಕೆ ಬಂದಂತಹ modi ನೇತೃತ್ವದ ಸರ್ಕಾರ ಹಸಿ ಹಸಿ ಸುಳ್ಳುಗಳನ್ನೇ ಹೇಳುತ್ತಾ ಕಳೆದ ಹತ್ತು ವರ್ಷಗಳಿಂದ ಅಧಿಕಾರವನ್ನ ನಡೆಸ್ಕೊಂಡು ಬಂದಿದೆ. ರೈತರ ಆದಾಯವನ್ನ ಡಬಲ್ ಮಾಡುತ್ತೇವೆ ಅಂತ ಸುಳ್ಳು ಹೇಳುತ್ತಲೇ ಅನ್ನದಾತರನ್ನ ಎಲ್ಲಿಲ್ಲದಂತೆ ಕಾಡಿದ್ರು ಪ್ರಧಾನಿ modi ಅವರು. ರೈತ ವಿರೋಧಿ ಕಾನೂನುಗಳನ್ನ ಜಾರಿಗೆ ತಂದ್ರು. ವಿರೋಧಿಸಿದಂತಹ ರೈತರಿಗೆ ಚಿತ್ರ ಹಿಂಸೆಯನ್ನ ನೀಡಿ ಬಂಧಿಸಿದ್ರು. ಬೆಂಬಲ ಬೆಲೆಯನ್ನ ನೀಡ್ಲಿಲ್ಲ, ರಸಗೊಬ್ಬರದ ಸಬ್ಸಿಡಿಯನ್ನ ಕೊಡ್ಲಿಲ್ಲ. ಆದ್ರೆ ರೈತರ ಹಿತಕ್ಕಾಗಿಯೇ ನಾವು ಕಾನೂನನ್ನ ತಂದಿದ್ದೀವಿ ಅಂತ ಸುಳ್ಳು ಹೇಳೋದನ್ನ ಮಾತ್ರ ಬಿಡ್ಲಿಲ್ಲ. ಮಾತೆತ್ತಿದ್ರೆ modi ಆಡಳಿತದಲ್ಲಿ ದೇಶ ಅಭಿವೃದ್ಧಿಯಾಗಿದೆ ಎನ್ನುವಂತಹ BJP ಸುಳ್ಳು ಕನಸುಗಳನ್ನ ಮಾರಾಟ ಮಾಡ್ತಿದೆಯೇ ಹೊರತು ಮಾಡಿದ ಸಾಧನೆ ಮಾತ್ರ ಶೂನ್ಯ. ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಮೋದಿಯವರ ಅಧಿಕಾರದಿಂದ ಅನುಕೂಲ ಪಡೆದವರ ಸಂಖ್ಯೆ ಕೇವಲ ಎರಡರಿಂದ ನಾಲ್ಕರಷ್ಟು ಮಾತ್ರ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಸುಳ್ಳು ಹೇಳಿ ದೇಶದ ಬೆರಳೆಣಿಕೆಯಷ್ಟು ಉದ್ಯಮಿಗಳನ್ನ ಕೊಬ್ಬಿಸಿದ್ದೇ modi ಸರ್ಕಾರದ ಸಾಧನೆ. ಅಲ್ಪಸಂಖ್ಯಾತರು, ಎಲ್ಲ ಜಾತಿ ಧರ್ಮಗಳ ಬಡವರ ರಕ್ತ ಹೀರಿ ಶ್ರೀಮಂತರ ಪರ ಆಡಳಿತ ನಡೆಸಿದ BJP ಸರ್ಕಾರ ಬಡತನ ನಿರ್ಮೂಲನೆಯನ್ನ ಮಾಡ್ಲಿಲ್ಲ, ಗ್ರಾಮೀಣ ಜನತೆಗೆ ಮೂಲ ಸೌಕರ್ಯವನ್ನ ಒದಗಿಸ್ಲಿಲ್ಲ, ನಿರ್ಗತಿಕರಿಗೆ ನೆಲೆಯನ್ನು ನೀಡಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಸುವುದಾಗಿ ಹೇಳಿ ಅಧಿಕಾರಕ್ಕೆ ಬಂದಂತಹ BJP ಸರ್ಕಾರದ ಅವಧಿಯಲ್ಲಿ ನಿರುದ್ಯೋಗದ ಪ್ರಮಾಣ ದಾಖಲೆಯ ಮಟ್ಟಕ್ಕೆ, ಅಂದ್ರೆ ನಲವತ್ತೈದು ವರ್ಷಗಳಲ್ಲೇ ಗರಿಷ್ಠ ಮಟ್ಟವನ್ನ ತಲುಪಿದೆ. ನಮ್ಮದು ಭ್ರಷ್ಟಾಚಾರ ರಹಿತ ಸರ್ಕಾರ ಅಂತ ಸುಳ್ಳು ಹೇಳುತ್ತಲೇ ಕಾರ್ಪೊರೇಟರ್ ಕಂಪನಿಗಳ ಜೊತೆಗೂಡಿ ಮಹಾ ಭ್ರಷ್ಟಾಚಾರ ನಡೆಸಿದ್ದು ಚುನಾವಣಾ ಬಾಂಡ್ ಹಗರಣದ ವೇಳೆ ಬೆಳಕಿಗೆ ಬಂದಿದೆ. ಇದನ್ನು ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಪ್ರಕರಣ ಅಂತ ಮಾಧ್ಯಮಗಳೇ ಕರೆದಿವೆ. ಹಾಗಾಗಿಯೇ BJP ಎಂದರೆ ಭಾರತೀಯ ಜನತಾ ಪಾರ್ಟಿಯಲ್ಲ, ಬದಲಾಗಿ ಭ್ರಷ್ಟ ಜನರ ಪಾರ್ಟಿ, ಬಂಡವಾಳಿಗರ ಜನತಾ ಪಾರ್ಟಿ ಅಂತ ಕರೆಯಬೇಕಾಗಿದೆ. ದೇಶದ ಆರ್ಥಿಕತೆಯ ಬಗ್ಗೆಯೂ ಹಸಿ ಹಸಿ ಸುಳ್ಳುಗಳನ್ನೇ BJP ನಾಯಕರು ಹೇಳಿಕೊಂಡು ಬಂದಿದ್ದಾರೆ. ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಸೊನ್ನೆ ಪಾಯಿಂಟ್ ಏಳು ಟ್ರಿಲಿಯನ್ ಇದ್ದ ದೇಶದ ಆರ್ಥಿಕತೆಯ ಗಾತ್ರ ಎರಡ್ ಸಾವಿರದ ಹದಿನಾಲ್ಕರ ವೇಳೆ ಎರಡು ಪಾಯಿಂಟ್ ಒಂದು ಟ್ರಿಲಿಯನ್ಗಳಾಗಿತ್ತು. ಅಂದ್ರೆ ಆ ಹತ್ತು ವರ್ಷಗಳಲ್ಲಿ ಶೇಕಡ ಮುನ್ನೂರರಷ್ಟು ಅಥವಾ ಮೂರು ಪಟ್ಟು ಏರಿಕೆಯಾಗಿತ್ತು. ಆದ್ರೆ BJP ಆಡಳಿತದ ಹತ್ತು ವರ್ಷದಲ್ಲಿ ಶೇಕಡ ಎಪ್ಪತ್ಮೂರರಷ್ಟು ಮಾತ್ರ ಏರಿಕೆಯಾಗಿದೆ. ದೇಶ ಬಲಿಷ್ಠ ಆರ್ಥಿಕತೆಯಾಗುವತ್ತ ಇಡುತ್ತಿದ್ದ ಹೆಜ್ಜೆ ಕೂಡ ತಪ್ಪಿದೆ. ಇನ್ನು ತಲಾದಾಯದ ವಿಚಾರದಲ್ಲಿ ಜಿ ಟ್ವೆಂಟಿ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಕೊನೆಯ ಸ್ಥಾನವನ್ನ ಪಡೆದುಕೊಂಡಿದೆ.
ಅಭಿವೃದ್ಧಿ, ಆಡಳಿತ, ವಿದೇಶಾಂಗ ವ್ಯವಹಾರ ಹೀಗೆ ಎಲ್ಲಾ ವಿಷಯದಲ್ಲೂ ಸೋತ BJP ಸುಳ್ಳುಗಳಲ್ಲಿಯೇ ಹೊಸ ಭಾರತವನ್ನ ಸೃಷ್ಟಿಸಲು ಹೊರಟಿದೆ. ಈಗಲಾದರೂ ಸುಳ್ಳುಗಳ ಸರಮಾಲೆಗೆ ಅಂತ್ಯ ಹಾಡ್ಲೇಬೇಕಿದೆ. ಇದಕ್ಕಾಗಿ ಕಾಂಗ್ರೆಸ್ಗೆ ಎಲ್ಲರೂ ಸಾಥ್ ನೀಡಬೇಕಾಗಿದೆ.